ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಪಾಲಕ್ ಸೊಪ್ಪಿನ ಚಕ್ಕುಲಿ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಟೀ ಸ್ಪೂನ್ ಮೆಂತೆಕಾಳು, ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಟೀ ಸ್ಪೂನ್ ಕರಿಮೆಣಸುಕಾಳು, ಹತ್ತರಿಂದ ಹನ್ನೆರಡು ಹಸಿಮೆಣಸಿನಕಾಯಿ, ಒಂದು ಹಿಡಿ ಕೊತ್ತಂಬರಿ, ಅರ್ಧ ಕಟ್ಟ ಪಾಲಕ್ ಸೊಪ್ಪು, ಒಂದು ಹಿಡಿ ಕರಿಬೇವು ಕೂಡ ಹಾಕಿ, ಹಾಗೆ ಸ್ವಲ್ಪ ನೀರು ಕೂಡ ಹಾಕಿ ನುಣ್ಣಗೆ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಕಿಲೋ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಾನು ಮನೆಯಲ್ಲೇ ರೆಡಿ ಮಾಡಿಸಿರುವಂಥ ಅಕ್ಕಿ ಹಿಟ್ಟು ಇದು. ನೀವು ಬೇಕಿದ್ದರೆ ಪ್ಯಾಕೆಟ್ ಅಕ್ಕಿ ಹಿಟ್ಟನ್ನು ಕೂಡ ಬಳಸಬಹುದು. ನಂತರ ನಾನಿಲ್ಲಿ ಐವತ್ತು ಗ್ರಾಮ್ ಆಗುವಷ್ಟು ಹುರಿಗಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅಂದರೆ ಪುಟಾಣಿ ಹಿಟ್ಟು. ಹಾಗೆ ಐವತ್ತು ಗ್ರಾಮ್ ಆಗುವಷ್ಟು ಕಡಲೆ ಹಿಟ್ಟು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಹಾಫ್ ಟೀ ಸ್ಪೂನ್ ಅರಿಶಿಣ ಪುಡಿ, ಒಂದು ಟೀ ಸ್ಪೂನ್ ಅಜ್ವಾನ ಕೈಯಿಂದ ಕ್ರಷ್ ಮಾಡಿ ಹಾಕಿದ್ದೀನಿ, ಅಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಒಂದು ಟೀ ಸ್ಪೂನ್ ಬಿಳಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿ ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಖಡಕ್ಕಾಗಿ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿ ಮಾಡಿ ಹಾಕಿದ ನಂತರ ಕೈಯಿಂದ ಮುಟ್ಟಬಾರ್ದು. ಮೊದಲಿಗೆ ಸ್ಪೂನ್ನಿಂದ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆದ ನಂತರ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ತುಂಬಾ ಬಿಸಿ ಇರುತ್ತೆ, ಹಾಗಾಗಿ ಕೈಯಿಂದ ಮುಟ್ಟಬೇಡಿ. ನಾನು ಹೇಳಿದ ಮೆಥಡಲ್ಲಿ ಪರ್ಫೆಕ್ಟಾಗಿ ಮಾಡಬೇಕು ಅಂದರೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನೋಡಿ, ಕೈಯಿಂದ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಹಾಗೆ ಅಕ್ಕಿ ಹಿಟ್ಟು ನೀಟಾಗಿ ಮಿಕ್ಸ್ ಆಗಬೇಕು. ಕೈಯಿಂದ ಉಂಡೆ ಕಟ್ಟಿದರೆ ಈ ರೀತಿ ಉಂಡೆ ಆಕಾರದಲ್ಲಿ ರೆಡಿ ಆಗಬೇಕು. ನೆಕ್ಸ್ಟ್ ನಾನಿಲ್ಲಿ ಗ್ರೈಂಡ್ ಮಾಡಿ ಇಟ್ಟಿರುವಂಥ ಪಾಲಕ್ ಸೊಪ್ಪಿನ ಪೇಸ್ಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನುಣ್ಣಗೆ ನಮಗೆ ಪೇಸ್ಟ್ ರೆಡಿ ಆಗಬೇಕು. ಪೇಸ್ಟ್ ಹಾಕಿ ಆದ ನಂತರ ಒಮ್ಮೆ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಲ್ಲ, ನಾನು ಗ್ರೈಂಡ್ ಮಾಡಿರುವಂಥ ಜಾರಲ್ಲಿ ಬಿಸಿ ನೀರು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗ್ರೈಂಡ್ ಮಾಡಿರುವಂಥ ಮಸಾಲೆ ಉಳಿದಿರುತ್ತಲ್ಲ ಜಾರಲ್ಲಿ, ಹಾಗಾಗಿ ಜಾರಿಗೆ ಸ್ವಲ್ಪ ಬಿಸಿ ನೀರು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಬಿಸಿ ನೀರಲ್ಲೇ ಹಿಟ್ಟು ಕಲಸಿ ರೆಡಿ ಮಾಡ್ಕೋಬೇಕು. ನೀರು ಕುದಿಸುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಬಿಸಿ ಆದರೆ ಸಾಕು. ತುಂಬ ಬಿಸಿನೂ ಇರಬಾರ್ದು, ಮೀಡಿಯಮ್ ಬಿಸಿ ಇದ್ದರೆ ಸಾಕು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕೈಯಿಂದ ಜಸ್ಟ್ ಕೂಡಿಸ್ಕೋಬೇಕು ಅಷ್ಟೇ, ನಾದಬಾರ್ದು.
ನಾವು ರೊಟ್ಟಿ ಮಾಡೋದಕ್ಕೆಲ್ಲ ನಾತೇವಲ್ಲ, ಆ ರೀತಿಯಾಗಿ ನಾದಬಾರ್ದು. ನಾನಿಲ್ಲಿ ಬಿಸಿ ನೀರು ಕಾಯಿಸಿ ತೊಗೊಂಡಿದ್ದೇನಲ್ಲ, ಅದೇ ನೀರಲ್ಲಿ ಹಿಟ್ಟು ಕಲಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೂಡ ನಾವು ತಣ್ಣೀರು ಹಾಕಬಾರ್ದು. ಹೊಸದಾಗಿ ಮಾಡೋರಿಗೂ ಕೂಡ ತುಂಬಾ ಈಸಿ ರೆಸಿಪಿ ಇದೆ ನೋಡಿ ಫ್ರೆಂಡ್ಸ್. ಒಮ್ಮೆ ನೀವು ಕೂಡ ಟ್ರೈ ಮಾಡಿ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಪದೇ ಪದೇ ಬೇಕ್ರಿಯಿಂದ ತಂದು ತಿನ್ನೋದು ಅಷ್ಟೇನು ಸರಿ ಅನಿಸೋದಿಲ್ಲ. ಹಾಗಾಗಿ ಫ್ರೆಶ್ ಆಗಿ ಶುದ್ಧವಾಗಿರುವಂಥ ಪದಾರ್ಥದಲ್ಲಿ ನಾವೇ ಮನೆಯಲ್ಲಿ ಮಾಡಿಕೊಂಡು ತಿನ್ನಬಹುದು. ತಿಂಗಳು ಗಂಟಲೆ ಇಟ್ಟರೂ ಏನೂ ಹಾಳಾಗೋದಿಲ್ಲ. ಇಲ್ಲಿ ನಾನು ಚಕ್ಕುಲಿ ಮಾಡುವಂಥ ಒರಳು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎಣ್ಣೆ ಸ್ಪ್ರೆಡ್ ಮಾಡೋದ್ರಿಂದ ಹಿಟ್ಟು ಜಾಸ್ತಿ ಅಂಟೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಹಿಟ್ಟು ರೆಡಿ ಮಾಡಿ ಆದ ನಂತರ ಪ್ಲೇಟ್ ಮುಚ್ಚಿ ಇಡಬೇಕು, ಹಾಗೆ ಇಡಬಾರ್ದು. ಹಾಗೆ ಇಟ್ಟರೆ ಹಿಟ್ಟು ಒಣಗುತ್ತೆ, ಚಕ್ಕುಲಿ ಮಾಡೋದಕ್ಕೆ ಅಷ್ಟು ಸರಿ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಸಣ್ಣ ಉಂಡೆ ತೊಗೊಂಡಿದ್ದೀನಿ. ಈ ರೀತಿ ರೋಲ್ ಮಾಡಿ ಚಕ್ಕುಲಿ ಒರಳಿಗೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಿಟ್ಟು ಒತ್ತಿ ಒತ್ತಿ ಹಾಕಬೇಡಿ, ಯಾಕೆ ಅಂದರೆ ಚಕ್ಕುಲಿ ಒತ್ತೋದಕ್ಕೆ ಅಷ್ಟು ಸರಿ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಪ್ಲೇಟ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಈಸಿ ಇದೆ ಫ್ರೆಂಡ್ಸ್. ಒಮ್ಮೆ ಮಿಸ್ ಮಾಡದೆ ಈ ರೆಸಿಪಿ ಟ್ರೈ ಮಾಡಿ ಯಾವ ರೀತಿ ಆಗುತ್ತೆ ಅಂತ ಕಮೆಂಟ್ ಹಾಕಿ. ಈ ರೀತಿ ನಾನು ಸಣ್ಣ ಸಣ್ಣ ಚಕ್ಕುಲಿ ಒತ್ತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಚಕ್ಕುಲಿ ಒತ್ತೋದಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ, ಕಷ್ಟ ಏನು ಅನಿಸೋದಿಲ್ಲ, ಪಟಾಪಟ್ ಅಂತ ಮಾಡಬಹುದು. ಇದೇ ರೀತಿ ಎಲ್ಲ ಚಕ್ಕುಲಿಯನ್ನು ನಾನು ರೆಡಿ ಮಾಡಿ ತಗೊಳ್ತೀನಿ. ಇಲ್ಲಿ ನೋಡಿ, ಇಷ್ಟು ಚಕ್ಕುಲಿ ರೆಡಿ ಮಾಡಿ ತಗೊಂಡಿದ್ದೀನಿ. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ತುಂಬ ಬಿಸಿ ಆಗಬಾರ್ದು, ಅಂದರೆ ನಾವು ಕುದಿಸ್ತೇವಲ್ಲ ಆ ರೀತಿ ಮಾಡಬಾರ್ದು, ಜಸ್ಟ್ ಬಿಸಿ ಮಾಡಬೇಕು ಅಷ್ಟೇ. ಎಣ್ಣೆ ಬಿಸಿ ಆದ ನಂತರ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ರೆಡಿ ಮಾಡಿ ಇಟ್ಟಿರುವಂಥ ಚಕ್ಕುಲಿ ಹಾಕಿ ಫ್ರೈ ಮಾಡ್ಕೋಬೇಕು. ಚಕ್ಕುಲಿ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ನಾವು ಸ್ಪೂನ್ ಹಾಕಬಾರ್ದು. ಒಂದು ನಿಮಿಷ ಬಿಟ್ಟರೆ ಚಕ್ಕುಲಿ ಫ್ರೈ ಆಗಿ ಮೇಲ್ಗಡೆ ಬರ್ತವೆ, ನೊರೆ ಕೂಡ ಕಡಿಮೆಯಾಗಿರುತ್ತೆ. ಆ ಟೈಮಲ್ಲಿ ನಾವು ಈ ರೀತಿ ಚಕ್ಕುಲಿ ಹೊಳಸಿ ಹಾಕೋಬೇಕು ನೋಡಿ. ನಿಧಾನವಾಗಿ ಫ್ರೈ ಮಾಡ್ಕೋಬೇಕು, ಯಾಕೆ ಅಂದರೆ ನಾವು ಪಾಲಕ್ ಸೊಪ್ಪು ಹಾಕಿರುತ್ತಲ್ಲ, ಹಾಗಾಗಿ ತುಂಬ ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡಬಾರ್ದು. ಇಲ್ಲಿ ನೋಡಿ, ಇಷ್ಟು ಆದರೆ ಸಾಕು.
ಅರ್ಧ ಗಂಟೆಯಲ್ಲಿ ಗರಿ ಗರಿಯಾದಂಥ ಟೇಸ್ಟಿಯಾದಂಥ ಪಾಲಕ್ ಸೊಪ್ಪಿನ ಚಕ್ಕುಲಿ ರೆಡಿ ಆಗ್ತವೆ ನೋಡಿ ಫ್ರೆಂಡ್ಸ್. ಎಲ್ಲ ಚಕ್ಕುಲಿನೂ ಈ ರೀತಿ ರೆಡಿ ಮಾಡಿ ತೊಗೊಂಡಿದ್ದೀನಿ ನೋಡಿ. ವಾವ್, ತುಂಬಾ ಕ್ರಿಸ್ಪಿಯಾಗಿವೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಮುರಿದು ಕೂಡ ತೋರಿಸ್ತಾ ಇದ್ದೀನಿ. ಜಾಸ್ತಿ ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ, ತುಂಬ ಈಸಿಯಾಗಿ ಕೂಡ ಮಾಡಬಹುದು. ಹೊಸದಾಗಿ ಮಾಡೋರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಪರ್ಫೆಕ್ಟಾಗಿ ಯಾವ ರೀತಿ ಪಾಲಕ್ ಸೊಪ್ಪಿನ ಚಕ್ಕುಲಿ ಮಾಡೋದು ಅಂತ ಗೊತ್ತಾಗುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಮ್ಮಂಥ ಮಿಡಲ್ ಕ್ಲಾಸ್ ಲೈಫ್ಗೆ ಹೆಲ್ಪ್ ಆಗುತ್ತೆ. ಇದೇ ರೀತಿ ಹೊಸ ಹೊಸ ವಿಡಿಯೋ ಶೇರ್ ಮಾಡ್ತೀನಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.